Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬುಧವಾರದ ವ್ಲಾಗ್ ಇದಾಗಿದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟು ನಮ್ಮ ಮನೆಯಲ್ಲಿ ಮಾಡುವಂಥ ಕೆಲಸ ಅಂದರೆ ಬಿಸಿನೀರು ಕುಡಿಯೋದು. ಜೊತೆಗೆ ಮನೆಯವ್ರಿಗೆಲ್ಲರಿಗೂ ಕೂಡ ಬಿಸಿನೀರು ಕುಡಿಯೋ ಹಾಗೆ ಕಾಯಿಸಿಟ್ಟು ಫ್ಲಾಸ್ಕಲ್ಲಿ ಹಾಕಿ ಇಡೋದು. ಇದು ಒಂದು ಅಭ್ಯಾಸ ಮಾತ್ರ ಮಿಸ್ ಮಾಡದೆ ನನ್ನ ಒಂದು ದಿನನಿತ್ಯ ಮಾರ್ನಿಂಗ್ ಕೆಲಸದಲ್ಲಿ ಇದ್ದೇ ಇರುತ್ತೆ. ಎಂಥ ಕೆಲಸ ಅಥವಾ ಏನೇ ಇದ್ರೂ ಫಸ್ಟು ಬಿಸಿನೀರನ್ನ ಕಾಯಿಸಿ ಫ್ಲಾಸ್ಕಿಗೆ ಹಾಕಿ ಇಟ್ಟಿರ್ತೀನಿ. ಯಾಕಂದರೆ ಎಲ್ಲರಿಗಿಂತ ಮೊದಲು ಎದ್ದೊಳೋದೇ ಮನೆಯಲ್ಲಿ ಫಸ್ಟ್ ನಾನಿರ್ತೀನಿ. ನಾನೇನಾದರೂ ಎದ್ದಿಲ್ಲ ಅಂತ ಅಂದರೆ, ಅಕಸ್ಮಾತ್ ರಜಾ ಏನಾದರೂ ಮಕ್ಕಳಿಗೆ ರಜಾ ಇರೋ ಟೈಮಲ್ಲಿ ಮಲಗಿದರೆ ನಮ್ಮ ಮನೆಯವ್ರು ಫಸ್ಟ್ ಎದ್ದೊಳ್ತಾರೆ. ಯಾಕಂದರೆ ಅವರಂತೂ ಮಿಸ್ ಮಾಡದೆ ವಾಕಿಂಗ್ ಹೋಗ್ತಾ ಇರ್ತಾರೆ. ಹಾಗಾಗಿ ಆ ಟೈಮಲ್ಲೂ ಅವರು ಕೂಡ ಎದ್ದು ಬಿಸಿನೀರು ಕಾಯಿಸಿಟ್ಟು ಜೊತೆಗೆ ಫ್ಲಾಸ್ಕಲ್ಲೂ ಕೂಡ ಹಾಕಿರ್ತಾರೆ. ಯಾಕಂದರೆ ಬೆಳಗ್ಗೆ ಹೊತ್ತು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅಷ್ಟೇ ಬಿಸಿನೀರು ಕುಡಿಯುವಂತಹ ಅಭ್ಯಾಸ ಇದೆ. ಅದು ನನ್ನ ಮಕ್ಕಳಾದರೂ ಅಷ್ಟೇ, ನಾವಾದರೂ ಅಷ್ಟೇ. ಸ್ಟಾರ್ಟಿಂಗ್ ಸ್ವಲ್ಪ ಮಕ್ಕಳಿಗೆ ಅಭ್ಯಾಸ ಮಾಡೋದು ಕಷ್ಟ ಆಗಿತ್ತು. ಯಾಕಂದರೆ ಅವ್ರಿಗೆ ತಣ್ಣೀರು ಕುಡಿದು ಕುಡಿದು ಅಭ್ಯಾಸ ಅನ್ನೋ ಥರ ಅನಿಸ್ಬಿಡುತ್ತೆ. ಅವ್ರಿಗೆ ದಿನನಿತ್ಯ ತಣ್ಣೀರು ಕುಡಿತಾ ಇರ್ತಾರಲ್ವ, ಬೆಳಿಗ್ಗೆ ಎದ್ದಿದ ತಕ್ಷಣ ಬಿಸಿ ಬಿಸಿದು ಕುಡಿಬೇಕು ಅಂದರೆ ಸ್ವಲ್ಪ ಬೋರ್ ಅನ್ನೋ ಥರ, ಅಥವಾ ಅಮ್ಮ ಬೇಡ ಸ್ವಲ್ಪ ತಣ್ಣೀರು ಕೊಡ್ತೀರಾ ಅಂತ ಅನ್ನೋ ಥರ ಕೇಳ್ತಾಯಿದ್ರು. ಬಟ್ ಆದರೆ ಮಕ್ಕಳಿಗಾಗಲಿ ನಮಗಾಗಲಿ ಎಲ್ಲರಿಗೂ ಅಷ್ಟೇ ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರೋದ್ರಿಂದ ನಾನಂತೂ ಅವ್ರು ಎಷ್ಟೇ ಏನೇ ತಣ್ಣೀರಂತ ಅಂದರೂ ಕೂಡ ಇಲ್ಲ, ನೀವು ಬಿಸಿನೀರೇ ಕುಡಿಬೇಕು ಅಂತ ಹೇಳಿ ಸುಮಾರು ವರ್ಷದಿಂದ ನಾನು ಅಭ್ಯಾಸ ಮಾಡ್ಕೊಂಬಂದಿರೋದಕ್ಕೆ ಈಗಂತೂ ನಾನು ಹೇಳೋದೇ ಬೇಡ, ಅವರೇ ಎತ್ಕೊಂಡು ಬಿಸಿನೀರು ಕುಡಿತಾರೆ. ಆ ಲೆವೆಲಿಗೆ ಮಕ್ಕಳು ಕೂಡ ಅವರ ಒಂದು ಹ್ಯಾಬಿಟ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎದ್ದಿದ ತಕ್ಷಣ ನನ್ನ ಒಂದು ಡೇಯಲ್ಲಿ ಹಾಟ್ ವಾಟರ್ ಮಾರ್ನಿಂಗ್ ಶುರುವಾಗೋದು. ಆನಂತರ ಇವತ್ತು ಬ್ರೇಕ್ಫಾಸ್ಟ್ ಬಂದು ಪೂರಿ ಜೊತೆಗೆ ತರಕಾರಿ ಹಾಕಿ ಸಾಗು ಮಾಡ್ತಾಯಿದ್ದೀನಿ. ತರಕಾರಿ ಅಂತ ಅಂದರೆ ಜಸ್ಟು ಸೀಮೆ ಬದನೆಕಾಯಿ ಹಾಗೆ ಆಲೂಗಡ್ಡೆ, ಕ್ಯಾರೆಟು, ಈ ಮೂರೇ ತರಕಾರಿ ಬಳಸ್ತಾ ಇರೋವಂಥದ್ದು. ಸೀಮೆ ಬದನೆಕಾಯಿ ಒಂದು ಸ್ವಲ್ಪ ಇತ್ತು, ಒಂದೆರಡು ಮೂರು ಅಷ್ಟಿತ್ತು. ಇನ್ನು ಅದನ್ನು ಸಾಂಬಾರಿಗೆ ಹಾಕಿದ್ದೆ, ಮೊನ್ನೆನೂ ಕೂಡ ಎತ್ಕಿದ ಬೇಳೆ ಮಾಡಿದಾಗಲೂ ಸಾಂಬಾರಿಗೆ ಹಾಕಿದ್ದೆ, ಇನ್ನೂ ಇತ್ತು. ಹಾಗಾಗಿ ಸಾಗು ಏನಾದರೂ ಮಾಡಿದ್ರೆ ಖಾಲಿ ಆಗುತ್ತೆ ಅಂತ ಹೇಳಿ ಕ್ಯಾರೆಟು ಜೊತೆಗೆ ಸೀಮೆ ಬದನೆಕಾಯಿ, ಆಲೂಗಡ್ಡೆ ಈ ಮೂರು ಅಷ್ಟೇ ಸಾಗುಗೆ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತಲ್ವ ತರಕಾರಿ, ಚೆನ್ನಾಗಿರುತ್ತೆ. ಹಾಗಾಗಿ ಸಾಗು ಮಾಡಿ ಪೂರಿ ಮಾಡೋಣ ಅಂತ ಹೇಳಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ.
Say hi.
Hi.
ನೋಡ, ತಲೆ ಬಾಚ್ಕೊಂಡ್ ನೋಡಿ ಹೆಂಗಿದೆ. ಇಲ್ಲಿ ಸೈಡ್ ಹಿಂಗೆ ಕ್ರಾಫ್ ತೆಗಿಯೋಣ ಇದನ್ನ. ಇದು ತೆಗ್ದು ಹಿಂಗೆ ಬಾಚೋಣ ಅನ್ನಲ್ಲ, ಫುಲ್ ಎಲ್ಲ ಸೇರಿಸಿ ಇಲ್ಲಿಂದ ಬಾಚ್ಕೊಂಡು ಹೋಗ್ತಾನೆ.
Hi friends, good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ.
ಹಾಲು ಕೊಡ್ಬೇಕು.
ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ವೆಡ್ನೆಸ್ಡೇ, ಬುಧವಾರ.
ಚಿಂಟು ಒಬ್ಬನೇ ಸ್ಕೂಲಿಗೆ ಹೋಗ್ತಾ ಇರುವಂತಹ ವಾರ ದಿನ, ಹಂಗಾಗಿ ಅವ್ರ ಮುಖದಲ್ಲಿ ನಗೆ ಅಲ್ಲ ನಗು ಏನೂ ಇಲ್ಲ. ಯಾಕಾದ್ರೂ ಸ್ಕೂಲಿಗೆ ಹೋಗ್ತಾ ಇದೀನೋ ಅನ್ನೋ ಥರ ಮುಖ ಮಾಡ್ಕೊಂಡು ಕೂತಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಅಲ್ಲಪ್ಪ?
ಚೈತಿಗೆ ಹಾಲಿಡೇ, ಇವನಿಗೆ ಸ್ಕೂಲು.
ಅವಳಿಗೂ ಇರ್ತಿತ್ತು.
ನೀನ್ ಮಾತ್ರ ಹೋಗದೆ ಮನೇಲಿದ್ದಾಗ ಅವಳು ಹೋಗಲ್ವೇನೋ? ಹಿಂಗೆ ಗೊತ್ತಾ ಮನೇಲಿ ಇದೇ ಪೈಪೋಟಿ ಎಲ್ಲಾದ್ರಲ್ಲೂ ಇದ್ದಿದ್ರೆ.
ನಿದ್ದೆ ಮಾಡೋದು ಮಮ್ಮಿ.
ಅಕ್ಕನೂ ತಿನ್ನಲ್ಲ, ನಾನು ತಿನ್ನಲ್ಲ.
ಅವಳು ಆರಾಮ್ಸೆ ನಿದ್ದೆ ಮಾಡ್ಕೊಂತಾಳೆ.
ಅಕ್ಕನು ಎದ್ದಿಲ್ವಾ ಈಗ? ಎದ್ದು ಓಕೆ ಓದ್ಕೊಂತ ಇಲ್ವಾ? ಹಿಂಗೆ ಎದ್ದೇನೋ ಮಾಡ್ತಿದ್ದಾಳೆ. ಹೋಗೋದಾ ಈಗ ಅವ್ನು ನೋಡೋಕೆ? ನೋಡಿ,
ಟೈಮ್ ಪಾಸ್ ಮಾಡ್ತಿದ್ದಾಳೆ, ಓದ್ತಿದ್ದಾಳೆ ಅಂತ ಹೋಗ್ತಿದ್ದಾಳೆ.
ನೀನೇನ್ ಮಾಡ್ತಾ ಇದೀಯಾ?
ನಾನು ಕೂತ್ಕೊಂಡು ನಾನು ಸ್ಕೂಲಿಗೆ ರೆಡಿ ಆಗ್ತಿದ್ದೀನಿ.
ನೀನೇನ್ ಮಾಡ್ತಾ ಇದೀಯ ಹೇಳಿ ಫಸ್ಟು. ರೆಡಿ ಆಗಿದ್ದಾಯ್ತಲ್ಲ, ಕುತ್ಕೊಂಡು ಓದು. ಇನ್ನು ನಾನು ಪೂರಿ ಮಾಡ್ತಾ ಇದೀನಲ್ಲ, ಅದಕ್ಕೆ
ಪೂರಿ ಹಾಕ್ಬೇಕಲ್ಲ, ಪೂರಿ ಹಾಕಿದ ತಕ್ಷಣ ಎತ್ಕೊಂಡು ತಿನ್ನೋದು ನಾನಲ್ವಾ?
ನಿನಗೂ
ಯಾವಾಗಲೂ ನಂದು ನನ್ನ ಮಗನ ಕತೆ ಇದೇ ರೀತಿಯಾಗಿರುತ್ತೆ. ನಮ್ಮ ಮನೇಲಿ ಯಾವಾಗಲೂ ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ನೀವಿಬ್ಬರು ಒಂಥರ ಕೋಳಿ ಜಗಳ ಅನ್ನೋ ಥರ ನಿಮ್ದು ಎನಿ ಟೈಮ್ ಇದ್ದೇ ಇರುತ್ತೆ. ದಿನಕ್ಕೆ ಒಂದು ಸರಿನಾದರೂ ಅಮ್ಮ ಮಗ ವಾದ ಮಾಡದೆ ಅಥವಾ ನಾನಾ ನೀನಾ ಅನ್ನೋಂಗೆ ಮಾತಾಡದೆ ನಿಮಗೆ ಸಮಾಧಾನನೇ ಆಗೋದಿಲ್ಲ ಅಲ್ವಾ ಅಂತ. ಅಂದರೆ ಏನಂದರೆ ನಮ್ಮ ಚಿಂಟು ಒಂದೇನು ಅಂದರೆ ಅಕ್ಕನಿಗೆ ಈ ಥರ ನನಗೆ ಈ ಥರ ಆ ಥರ ಸ್ವಲ್ಪ ಅವನು ಇದು ಮಾಡ್ತಾನೆ. ನಾನು ಹೇಳ್ತಾ ಇರ್ತೀನಿ, ಅವಳಿಗೆ ಸ್ಕೂಲ್ ರಜಾ ಇದೆ ಹಾಗಾಗಿ ಅವಳು ಹೋಗ್ತಾ ಇಲ್ಲ, ನಿಂಗೆ ರಜಾ ಇದ್ದಾಗ ನೀನು ಹೋಗದೆ ಎಷ್ಟೋ ಸರಿ ಮನೇಲಿ ಇಲ್ವಾ, ಬಟ್ ನಿನಗೆ ಯಾಕೆ ಅಕ್ಕನ ಕಂಡ್ರೆ ಅಷ್ಟೊಂದು ಅವಳು ಹೋಗಲ್ಲ ನಾನು ಹೋಗಲ್ಲ ಅಂತೆಲ್ಲ ಯಾಕೆ ಹಠ ಮಾಡೋದು ಅಂತ. ಬಟ್ ಕೆಲವೊಂದು ಈ ಥರದ್ದು ನಡೀತಾ ಇರುತ್ತೆ, ಅದು ಸಹಜ. ಮನೇಲಿ ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳು ಅಂತ ಇದ್ಮೇಲೆ ಅವ್ರು ಹಿಂಗಿದ್ದಾರೆ ನಾವು ಹಿಂಗಿದ್ದೀವಿ ನಾವು ಹಿಂಗೆ ಮಾಡ್ತೀವಿ ಅನ್ನೋದು ಸಹಜ. ಬಟ್ ಏನೂ ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳ ಮೇಲೆ ಹೇಳ್ತಾ ಇರ್ತಾರೆ, ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳ ಮೇಲೆ ಹೇಳ್ತಾ ಇರ್ತಾರೆ. ಚಿಕ್ಕ ಮಕ್ಕಳು ಅಂದರೆ ಮುದ್ದು ಜಾಸ್ತಿ ಅಂತ ದೊಡ್ಡ ಮಕ್ಕಳಿಗೆ ಕೋಪ ಬರ್ತಾ ಇರುತ್ತೆ. ಅಥವಾ ಅಕ್ಕ ಫಸ್ಟ್ ಹುಟ್ಟಿದ್ದಾರೆ ಎಲ್ಲದಕ್ಕೂ ಫಸ್ಟ್ ಅವ್ರಿಗೆ ದೊಡ್ಡೋರು ದೊಡ್ಡೋರು ಅಂತ ನೀವು ಅವ್ರಿಗೆ ಅಂತ ಹೇಳ್ತೀರಾ ಅಂತ ಚಿಕ್ಕ ಮಕ್ಕಳು ಹೇಳ್ತಿರ್ತಾರೆ. ಬಟ್ ಇಲ್ಲಿ ತಂದೆ ತಾಯಿಗೆ ದೊಡ್ಡ ಮಕ್ಕಳಾಗಲಿ ಚಿಕ್ಕ ಮಕ್ಕಳಾಗಲಿ ಯಾರೇ ಆದರೂ ಎಲ್ಲ ಒಂದೇ ರೀತಿಯಾಗಿರುತ್ತೆ. ಬಟ್ ಅವರಿಗೆ ಆ ಒಂದು ಮಾತು, ನಾವು ಹೇಳುವಂತಹ ಮಾತು ಸ್ವಲ್ಪ ಕೇಳಿಸ್ಕೊಳ್ಳೋಕ್ಕಾಗಲಿ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿ ಕಷ್ಟ ಅಷ್ಟೇ. ಹಾಗಾಗಿ ಈ ಥರ ಮಾತುಕತೆ ಆಗ್ತಾ ಇರುತ್ತೆ. ಫೈನಲಿ ಚಿಂಟುಗೆ ತಿಂಡಿ ಕೊಟ್ಟು ಆನಂತರ ಅವನಿಗೂ ಒಂದು ಲೋಟ ಹಾಲು, ಆಮೇಲೆ ನನ್ನ ಮಗಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಹಾಲು ಕೊಟ್ಟು ಕುಡಿದು ಹೊರಟ ಅವನು.
ಆಯಿತು. ಇವಾಗ ನಮ್ಮ ತಿಂಡಿ ಚಿಂಟು ಒಬ್ಬ ಸ್ಕೂಲಿಗೆ ಹೋಗಿದ್ದಾಯಿತು. ಪಾಪ ಅವನಿಗೆ ಫುಲ್ಲು ಹೋಗೋಕ್ಕೆ ಅನ್ಕೊಂಡು ಹೋಗಿದ್ದಾನೆ. ಅವ್ನಿಗೆ ಹೋಗೋ ಇಂಟ್ರೆಸ್ಟೇ ಇಲ್ಲ ಚಿಂಟುಗೆ, ಆದರೂ ಹೋಗಲೇಬೇಕಾಗಿತ್ತು, ಹೋಗಿದ್ದಾನೆ. ಈಗ ಟೈಮ್ ಬಂದು 10:30 ಆಯಿತು, 10:30. ನಾವು ಮಕ್ಕಳು, ಸಾರಿ ನಾನು ಮಗಳು ಮನೆಯವರು ಮೂರು ಜನ ತಿಂಡಿ ತಿನ್ನೋ ಟೈಮ್. ನನ್ನ ಮಗಳೇನೋ ನೋಟ್ಸ್ ಬರೀತಾ ಇದ್ಲು, ನಾನು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಎತ್ತಿಡೋದು. ಕಂಪ್ನಿದದು ಯಾವುದಂತ ಗೊತ್ತಿಲ್ಲ, ನೀವು ಅಪ್ಪಂಗೆ ಐತೆ ಕೇಳಬೇಕಿತ್ತು.
Hey, you want to secure your family even after your death? Then get 1 crore term plan.
ಅದೇ ಹೇಳಿದ್ದು ನನ್ನ ಮಗಳಿಗೆ. ಓಕೆ, ಇವಾಗ ಬಿಸಿ ಬಿಸಿಯಾಗಿ ಪೂರಿ ಮಾಡಿಕೊಂಡು ತಿಂದು ಸ್ವಲ್ಪ ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಂಡು ಕ್ಲೀನಿಂಗ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಎಲ್ಲ. ಅದಕ್ಕೂ ಮೊದಲು ಫಸ್ಟು ನಾವು ತಿಂಡಿ ಮಾಡ್ಕೊಂಡು ತಿನ್ನೋಣ. ಅಪ್ಪ ಮಗಳದು ತಿಂಡಿ ಆಗಿದೆ, ಈಗ ನಮ್ಮದು ಸರದಿ. ಪೂರಿ ಆ್ಯಂಡ್ ವೆಜಿಟೇಬಲ್ ಸಾಗು. ದೊಡ್ಡ ದೊಡ್ಡ ಪೂರಿ ಮಾಡ್ಬಿಟ್ಟಿದ್ದೀನಿ, ಸಣ್ಣ ಸಣ್ಣವು ಯಾರು ಓದ್ಕೊಂಡು ಓದ್ಕೊಂಡು ಕೂತಿರ್ತಾರೆ ಅಂತ. ಹೇಗೋ ಎಣ್ಣೆ ಜಾಸ್ತಿ ಹಾಕಿದ್ದೆ ಪ್ಯಾನ್ಗೆ, ಹಾಗಾಗಿ ಬಿಗ್ ಪೂರಿ ಇವತ್ತು. ಮೂರು ಮೂರು ತಿನ್ನೋದು ಎರಡೆರಡೇ ತಿನ್ನಿ ಅಂತ. ನಾನು ಕೂಡ ಪೂರಿನೇ ಬ್ರೇಕ್ಫಾಸ್ಟ್. ಹೇಗಿದೆ ಮಗಳು? ನಿಜ ಗ್ರೇವಿ ಜೊತೆ? ಹಾಂ.
ಇವತ್ತು ಚೈತುಗೆ ರಜೆ ಇರೋ ಕಾರಣ ಜೊತೆಗೆ ನಾನು ಕೂಡ ಮನೆ ಕ್ಲೀನ್ ಮಾಡಿರಲಿಲ್ಲ ಅನ್ನೋ ಒಂದಕ್ಕೆ ಇಬ್ಬರು ಸೇರ್ಕೊಂಡು ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ಮಗಳಂತೂ ಎಲ್ಲ ಕೆಲಸದಲ್ಲೂ ಅವಳ ಕೈಲಿ ಎಷ್ಟು ಆಗುತ್ತೆ ಅಷ್ಟಾದರೂ ಸಹಾಯ ಮಾಡೇ ಮಾಡ್ತಾಳೆ, ಇಲ್ಲ ಅಂತ ಹೇಳೋಂಗೆ ಇಲ್ಲ. ಅಡುಗೆ ಆಗ್ಬೋದು, ಕ್ಲೀನಿಂಗ್ ಕೆಲಸ ಅಥವಾ ಏನೇ ಒಂದಿದ್ರು ಅಮ್ಮ ನಾನು ಹೆಲ್ಪ್ ಮಾಡಿಕೊಡ್ಲಾ ಅಂತ ಹೇಳಿ ಮಾಡಿಕೊಡುತ್ತೆ ನನ್ನ ಮಗು. ಹಾಗಾಗಿ ನಂಗೊಂದು ಸ್ವಲ್ಪ ಖುಷಿ, ಅಂದರೆ ನಮ್ಮ ಮಕ್ಕಳು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಒಬ್ಬರೇ ಇಷ್ಟೆಲ್ಲ ಮಾಡ್ತಾರಲ್ಲ, ಆಗತ್ತಾ ಅವ್ರ ಕೈಲಿ ಅಂತ ಅಂದ್ಕೊಂಡು ನಮಗಾಗಿ ಇಷ್ಟೆಲ್ಲ ಮಾಡಿಕೊಡ್ತಾರಲ್ವ ಅಂತ. ಬಟ್ ಏನಂದರೆ ನಾವು ಅದನ್ನು ಅವ್ರು ಮಾಡ್ಕೊಡೋಕ್ಕೆ ಬಂದಾಗ ಅಯ್ಯೋ ನಿಂಗೆ ಬರಲ್ಲ ಬಿಡು, ನಾವೇ ಮಾಡ್ಕೊಳ್ತೀವಿ, ನಿಂಗೆ ಇದಾಗಲ್ಲ ಬಿಡು ಅಂತ ಹೇಳೋದಕ್ಕಿಂತ ಪರವಾಗಿಲ್ಲ ಮಾಡು ಮಗಳೇ, ನಿಂಗೆ ಎಷ್ಟು ಬರುತ್ತೆ ಅಷ್ಟು ಮಾಡು ಅಂತ ಹೇಳಿದ್ರೇ ಅವರು ಒಂದು ಕಲ್ತ್ಕೊಳ್ಳುವಂಥದ್ದು ಕೆಲಸ. ನಾವೆಲ್ಲ ಏನು ಮಾಡ್ತೀವಿ, ಅಯ್ಯೋ ಮಕ್ಳ ಕೈಲಿ ಇವೆಲ್ಲ ಆಗತ್ತಾ, ಸುಮ್ಮನೆ ಯಾಕೆ ಅವ್ರೊಂದು ಮಾಡೋದು, ನಮ್ಗೆ ಇಷ್ಟ ಆಗಲ್ಲ, ಮತ್ತು ನಾವು ಮಾಡಲೇಬೇಕಾಗತ್ತೆ, ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡ್ತೀವಿ, ಬಿಡು ನಾವೇ ಮಾಡ್ಕೊಳ್ತೀವಿ ಅಂತ ಹೇಳಿ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಕಲಿಸೋದಿಲ್ಲ. ಯಾಕಂದರೆ ನಮಗೆ ಅವ್ರು ಮಾಡೋವಂಥದ್ದನ್ನು ಒಪ್ಕೊಳ್ಳೋದಕ್ಕಾಗೋದಿಲ್ಲ, ಜೊತೆಗೆ ಇನ್ನೊಂದೇನೋ ಅವ್ರಿಗೆ ಬರೋದಿಲ್ಲ ಅಂತ. ನಾವು ಕಲಿಸಿದ್ರೆ ತಾನೇ ಅವರಿಗೆ ಬರೋದಕ್ಕೆ ಸಾಧ್ಯ. ನಾವು ಏನೂ ಹೇಳ್ಕೊಡ್ದೆ ಕಲಿಸ್ದೆ ಅವ್ರನ್ನ ಯಾವುದೊಂದಕ್ಕೂ ಬಿಡದೆ ಎಲ್ಲ ನಾವೇ ಅಮ್ಮ ಅಮ್ಮ ಅಂತ ಮಾಡ್ಕೊಂಡು ಬಂದುಬಿಟ್ಟು ಮುಂದಕ್ಕೆ ಅವ್ರು ದೊಡ್ಡವರಾದಾಗ ನಮಗೇನಾದರೂ ಹುಷಾರಿಲ್ಲದೆ ಇದ್ದಾಗ ಅಥವಾ ನಮಗೇನಾದರೂ ತೊಂದರೆ ಆದಾಗ ನೀವು ಮಾಡಿ ಅಂದಾಗ ಅವ್ರಿಗೆ ಹೇಗೆ ಗೊತ್ತಿರುತ್ತೆ? ನಾವು ಚಿಕ್ಕದ್ರಿಂದ ಅವರಿಗೆ ಕೆಲವೊಂದು ಕೆಲಸಗಳಾಗ್ಬೋದು, ಅಡುಗೆ ಆಗ್ಬೋದು, ಯಾವುದನ್ನೇ ಆದರೂ ಅಷ್ಟೇ ನಾನು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇಬ್ಬರಿಗೂ ಹೇಳ್ತೀನಿ ಕಲ್ತ್ಕೊಳ್ಳೋದಕ್ಕೆ. ಜೊತೆಗೆ ಅವ್ರಿಗೆ ನನಗೆ ಇಂಥದ್ದು ಬರಲ್ಲ ಅನ್ನೋದು ಅವ್ರಿಗೆ ಅನ್ನಿಸ್ಬಾರ್ದು, ಎಲ್ಲ ಕೆಲಸನೂ ಕೂಡ ಬರುತ್ತೆ ಅನ್ನೋದು ಅವ್ರಿಗೆ ಅನುಭವ ಆಗಿರಬೇಕು, ಗೊತ್ತಿರಬೇಕು ಅನ್ನೋ ಒಂದು ಕಾರಣಕ್ಕೆ ಆಲ್ಮೋಸ್ಟ್ ಆಲ್ ಫ್ರೆಂಡ್ಸ್ ನಾನು ಎರಡೂ ಮಕ್ಕಳು ಅವ್ರು ಹೇಗಾದರೂ ಮಾಡಲಿ, ಏನಾದರೂ ಒಂದು ಹೆಲ್ಪ್ ಮಾಡೋಕ್ಕೆ ಬರ್ತೀನಿ ಅಂದರೆ ಖಂಡಿತ ನಾನಂತೂ ಫಸ್ಟು ಮಾಡಿಕೊಡಿ ಅಂತ ಹೇಳ್ತೀನಿ. ಮಾಡಿಕೊಡಿ ಮಕ್ಕಳ, ಇಲ್ಲ ಒಟ್ಟಿಗೆ ಮಾಡೋಣ ಬನ್ನಿ ಮಕ್ಕಳ ಅಂತ ಹೇಳಿ ನನ್ನ ಮಕ್ಕಳ ಜೊತೆ ನನ್ನ ಒಂದು ಕೆಲಸಗಳು, ಅಡುಗೆ ಯಾವುದೇ ಇದ್ದರೂ ಇರುತ್ತೆ. ನಾನು ಎಲ್ಲೇ ಹೋದರೂ ಅಷ್ಟೇ ನಾನು ನನ್ನ ಮಕ್ಕಳನ್ನ ಬಿಟ್ಟು ನಾನು ಹೋಗೋದಿಲ್ಲ. ಯಾಕಂದರೆ ಅವರಿಗೂ ಪ್ರತಿಯೊಂದು ಜರ್ನಿ ಆಗ್ಬೋದು, ನಾವು ಓಡಾಡೋದಾಗ್ಬೋದು, ನಾವು ಏನೇ ಒಂದು ಎತ್ತು ತೊಗೊಂಬರೋದಕ್ಕೂ ಅಷ್ಟೇ ಅವ್ರಿಗೆ ಆ ಥರ ನಾವೆಲ್ಲ ಕಡೆ ಕರ್ಕೊಂಡು ಹೋದರೆ ಈಗಲಿಂದನೇ ಅವ್ರಿಗೆ ಅರ್ಥ ಆಗತ್ತೆ ಅದ್ರ ವ್ಯಾಲ್ಯೂ ಏನು, ಯಾವ ರೀತಿ ನಾವು ಕಷ್ಟಪಟ್ಟು ಯಾವುದನ್ನೇ ಆದರೂ ತೊಗೊಂಬರ್ತೀವಿ ಹೇಗೆ ಅಂತ. ಅದು ಬಿಟ್ಟು ಬರೀ ಮನೆಯಲ್ಲಿ ಕೂತ್ಕೋ, ಇಲ್ಲ ಸ್ಕೂಲಿಗೆ ಹೋಗು, ಆಟ ಆಡು, ಇಷ್ಟೇ ಅವರಿಗೆ ತೋರಿಸ್ಬಿಟ್ಟು ಇನ್ನೇನಾದರೂ ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಅವ್ರನ್ನ ಹೊರಗೆ ಕರ್ಕೊಂಡು ಹೋಗೋದೊಂದು ಬಿಟ್ಟರೆ ನಾವು ಇನ್ನೇನು ಅವರಿಗೆ ಅಂದರೆ ನಿತ್ಯ ಜೀವನಕ್ಕೆ ಬೇಕಾಗಿರುವಂಥ ಪದಾರ್ಥಗಳ್ನ ತರೋದಾಗ್ಬೋದು ಅಥವಾ ಅದನ್ನು ನೀಟಾಗಿ ಇಡೋದಾಗ್ಬೋದು, ಅದನ್ನು ಅನುಭವ ಅವ್ರಿಗೆ ತಿಳಿಸಿಲ್ಲ ಅಂದರೆ ಮುಂದೆ ನಮಗೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಆಲ್ಮೋಸ್ಟ್ ಅಲ್ಲಿ ನನ್ನ ಮಕ್ಕಳ ಜೊತೆ ನಾನು ನನ್ನ ಒಂದು ರೊಟೀನ್ಸ್ ಎಲ್ಲನೂ ಕೂಡ ಇರುತ್ತೆ, ಅವ್ರನ್ನೂ ಕೂಡ ಇನ್ಕ್ಲೂಡ್ ಮಾಡಿಕೊಂಡೆ ನನ್ನ ಒಂದು ಡೇಸ್ನ ಹೋಗ್ತಾ ಇರುತ್ತೆ ಎಲ್ಲ ಕೆಲಸಗಳಿಗೂ. ಹಾಗೆ ಒಂದೊಂದೇ ಮನೆ ಕ್ಲೀನಿಂಗ್ ಕೆಲಸ ಚೈತು ಒಂದು ಕಡೆ ನಾನೊಂದು ಕಡೆ ಮಾಡ್ಕೊಳ್ತಾ ಇದ್ವಿ. ಬಟ್ ಇಲ್ಲೊಂದು ಸ್ವಲ್ಪ ಹಾಗೆ ಟಿವಿದು ಪ್ರಾಬ್ಲಮ್ ಆಗಿತ್ತು, ಅದನ್ನು ಚೆಕ್ ಮಾಡೋಕ್ಕೆ ಬಂದಿದ್ದರು.
ಏನೋ ಪ್ರಾಬ್ಲಮ್ ಇತ್ತು ಅದು, ಡಿಸ್ಕನೆಕ್ಟ್ ಡಿಸ್ಕನೆಕ್ಟ್ ಆಗ್ತಾ ಇತ್ತು.
ಕಟ್ ಕಟ್ಟಾಗಿ ಬರ್ತಾ ಇದೆ, ವಾಯ್ಸ್ ಕಟ್ ಕಟ್ಟಾಗಿ ಬರ್ತಾ ಇದ್ದಿದ್ದು.
ಆವಾಗ ಸ್ಟಾಪ್ ಆಗಿ ಸ್ಟಾಪಿಗೆ ಬರ್ತಾ ಇದೆ ವಾಯ್ಸು.
ಹಾಂ ಹಾಂ, ಅದಕ್ಕೆ ಇದನ್ನು ಚೇಂಜ್ ಮಾಡಿದ್ರೆ ಇವಾಗ ಸರಿಯಾಗಿ ಬರುತ್ತಾ?
ಹೌದು.
ನಿಮ್ಮ ಇಷ್ಟೇನಾ ಇದ್ರೊಳಗಡೆ ಇರೋದು, ಇನ್ನೇನು ಇರೋದಿಲ್ಲ.
ಹಲೋ, ಹೇಳು ಪ್ರೇಮ್, ಎಲ್ಲಿದ್ಯಾ?
ಈ ನಡುವೆ ಯಾಕೋ ಗೊತ್ತಿಲ್ಲ ಟಿವಿಯಲ್ಲಿ ವಾಯ್ಸ್ ಕಟ್ ಕಟ್ಟಾಗಿ ಬರ್ತಾಯಿತ್ತು. ಏನೋ ಬ್ಲೂಟೂತ್ ಪ್ರಾಬ್ಲಮ್ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಏನಾದರೂ ನೆಟ್ ಆನ್ ಮಾಡಿದರೆ ಅಥವಾ ಡಕ್ ಆನ್ ಮಾಡಿದರೆ ಸ್ವಲ್ಪ ವಾಯ್ಸ್ ಕಟ್ ಕಟ್ಟಾಗಿ ಬರ್ತಿತ್ತು ಅಂತ. ಹಾಗಾಗಿ ಬಂದು ಟಿವಿ ಎಲ್ಲ ಬಿಚ್ಚಿಟ್ಟು ಅದರೊಳಗಡೆ ಏನೋ ಒಂದು ಚಿಪ್ ಟೈಪಲ್ಲಿತ್ತು, ಅದನ್ನು ತೆಗೆದು ಹೊಸದಾಕಿ ಹೋದರು. ಇವಾಗ ವಾಯ್ಸ್ ಸರಿಯಾಗಿ ಬರ್ತಾಯಿದೆ. ಇದು ನಮ್ಮ ಒಂದು ಟಿವಿನ ಸ್ಟ್ಯಾಂಡಿಗೆ ಹಾಕಿರೋವಂಥದ್ದು. ಸ್ವಲ್ಪ ಹೈಟಲ್ಲಿ ಫಿಟ್ ಮಾಡ್ಸೋಣ ಅಂದರೆ ನೀವು ನೋಡ್ತಾ ಇರ್ಬೋದು ಮಧ್ಯ ಹೋಲ್ ಬಂದ್ಬಿಟ್ಟಿದೆ. ಅದರಿಂದ ಇಲ್ಲ ಪೂರ್ತಿ ಡೌನ್ ಬರುತ್ತೆ, ಇಲ್ಲ ಪೂರ್ತಿ ಹೈಟ್ ಬರುತ್ತೆ. ಕರೆಕ್ಟಾಗಿ ಮಿಡಲಲ್ಲಿ ಕೂರ್ಸೋದಕ್ಕೆ ಟಿವಿನ ಹಾಕ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ಇನ್ನು ಯಾವಾಗಲಾದರೂ ಅದನ್ನು ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಂಡು ಏನಾದರೂ ಮಾಡೋಂಗಾದರೆ ನೀಟಾಗೆ ಸ್ವಲ್ಪ ಹೈಟಲ್ಲಿ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಫೈನಲಿ ಅವ್ರು ಬಂದು ಟಿವಿ ಎಲ್ಲ ಸರ್ವಿಸ್ ಮಾಡಿ ಹೋಗೋಷ್ಟರಲ್ಲಿ ಟೈಮ್ ಹತ್ತತ್ರ 3:30 ಆಗೋಯಿತು. ನಾವು ಆವಾಗ ನಾನು ನನ್ನ ಮಗಳು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಹಾಗೆ ಸ್ವಲ್ಪ ನನ್ನ ಒಂದು ಕಿಚನ್ ಕ್ಲೀನಿಂಗ್ ಮತ್ತು ರೂಮು ಎಲ್ಲ ಕಡೆ ಡಸ್ಟು ಧೂಳು ಏನೇ ಇದ್ದರೂ ಅಷ್ಟೇ ವಾರಕ್ಕೊಂದ್ಸರಿ ಈ ಥರ ಎಲ್ಲ ಪೂರ್ತಿ ನನ್ನ ಜೇಡ ಏನಾದರೂ ಇದ್ದರೆ ಎಲ್ಲ ತೆಗಿತಾ ಇರ್ತೀನಿ. ವೀಕ್ಲಿ ಒನ್ಸ್ ಈ ಥರ ನಂದು ಡೀಪ್ ಕ್ಲೀನಿಂಗ್ ಅಂತೂ ಕಂಪಲ್ಸರಿ ಇರುತ್ತೆ. ನನಗೊಂಥರ ಮನೇಲಿ ಜೇಡ ಬಲೆ ಅವೆಲ್ಲ ಇದ್ದರೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಫುಲ್ ಕ್ಲೀನಿಂಗ್ ಕೆಲಸದಲ್ಲೇ ಬ್ಯುಸಿ ಇದ್ದೆ ಇವತ್ತು.
ಫಸ್ಟ್ ಪೌಡರ್, ಮಿಲ್ಕ್ ಮಾಲ್ಟ್ ಪೌಡರ್ನ ಒಬ್ಬರು ಟೇಸ್ಟ್ ಮಾಡಿ ಮೈಸೂರಿಂದ ನನ್ನ ಫಸ್ಟ್ ರಿಪ್ಲೈ ಬಂದಿದ್ದೆ ಮೈಸೂರು ಕಡೆಯಿಂದ. ಅವರು ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ಅವ್ರು ಏನಂತ ಹಾಕಿದ್ದಾರೆ ಅಂತ ಹೇಳಿ. ಮಿಲ್ಕ್ ಪೌಡರ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ತುಂಬ ಖುಷಿ ಆಯಿತು ಇದನ್ನು ಕೇಳಿ. ಬಟ್ ಇನ್ನೂ ರಾಗಿ ಮಾಲ್ಟ್ ಪೌಡರ್ ಟೇಸ್ಟ್ ಮಾಡಿಲ್ಲ ಅಂತೆ. ಇನ್ನು ಬೇರೆಯವರೆಲ್ಲರೂ ಕೂಡ ಈಗ ನಾವು ತೊಗೊಂಡ್ವಿ ತೊಗೊಂಡ್ವಿ ಅಂತ ಹೇಳಿ ನಿಮ್ಮ ಒಂದು ಫೀಡ್ಬ್ಯಾಕ್ನ ನನಗೆ, ಅಂದರೆ ಯಾರ್ಯಾರೆಲ್ಲ ಕೊರಿಯರ್ನ ತೊಗೊಂಡಿದ್ದೀರೋ ಅವರೆಲ್ಲರೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರೆ. ಅವ್ರದ್ದೇನೂ ಫೀಡ್ಬ್ಯಾಕ್ ಬಂದಿಲ್ಲ, ಬಟ್ ಫಸ್ಟ್ ಫೀಡ್ಬ್ಯಾಕ್ ಕೊಟ್ಟಿದ್ದು ಮೈಸೂರವರು. I am so happy.
ಮೂಕಲ್ಲ.
ಹಾಗಾಗಿ ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೇ ಬಿ ಒಂದು 6:45 ಆರ್ 7 ಹತ್ತತ್ರ ಇದೆ.
7 ಗಂಟೆ. 7.
ನಾವು ಅಮ್ಮ ಮನೆಗೆ ಹೊರಟಿದೀವಿ. ಮಧ್ಯಾಹ್ನ ಅಡುಗೆ ಎಲ್ಲ ಏನೂ ಮಾಡಿಲ್ಲ. ನಾನು ನನ್ನ ಮಗಳ ಇಬ್ಬರೇ ಇದ್ದಿದ್ರಿಂದ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದ.
ನಾನು ಒಮ್ಮೆ ಸ್ಕೂಲಲ್ಲಿ ಹೋಗಿದ್ದೆ, ನಂಗೆ ಬೇಜಾರಾಗಿತ್ತು.
ಪಕ್ಕದಲ್ಲೇ ಕುತ್ಕೋತಿದ್ದಪ್ಪ ಡೈಲಿ ಬಂದ್ಬಿಟ್ಟು ಚಿಂಟಿ ಅಂದ್ಬಿಟ್ಟು.
ಆಮೇಲೆ ಬಂದ, ಆಮೇಲೆ ಹೋಗ್ಬೇಕಾದ್ರೆ ನಿನ್ ಜೊತೆ ಮಾತಾಡ್ಕೊಂಡಿರ್ತೀನಲ್ಲ.
ಹಂಗಾಗಿ ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ಇವಾಗ ಮಾಡಬೇಕು. ಹೇಳ್ಬೇಕಂದ್ರೆ ಸ್ನ್ಯಾಕ್ಸ್ ಏನಾದರೂ ಮಾಡೋಣ, ಆಲೂ ಚೀಸ್ ರೋಲ್ ಆ ಟೈಪ್ ಏನಾದರೂ ಅಂದ್ಕೊಂಡೆ. ಬಟ್ ಯಾಕೋ ಮೂಡೇ ಇಲ್ಲ, ಏನು ಮಾಡೋಕ್ಕೂ. ಸೊಪ್ಪೆಲ್ಲ ಅಮ್ಮಂಗೆ ತೆಗ್ದಿಡಕ್ಕೆ ಹೇಳಿದ್ನಲ್ಲ, ಹೋಗಿ ಸೊಪ್ಪಾದರೂ ತೊಗೊಂಬರೋಣ ಅಂತ ಹೇಳಿ ಇವಾಗ ಅಮ್ಮ ಮನೆಗೆ ಹೊರಟಿದ್ದೀನಿ. ನೋಡ, ಅಮ್ಮ ಏನಾದರೂ ಅಡುಗೆ ಮಾಡಿದಾರಾ ಇಲ್ಲ ಏನು ಎತ್ತ ಎಲ್ಲ ನೋಡಿಕೊಂಡು ಏನಾದರೂ ಮಾಡಿದರೆ ತೊಗೊಬರೋದು, ಇಲ್ಲ ಅಂತಂದರೆ ಬಂದು ನಾನೇ ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿ ಕೈ ನೋವು ಬಂದ್ಬಿಟ್ಟಿದೆ. ನನ್ನ ಮಗ ಮನೆ ಮುಂದೆ ಗ್ಲಾಸೇ ಒಡೆದೋಗೈತೆ ಅಂತ ಇದ್ದ.
ಯಾಕೆ?
ಆ ಚಿಣಿಪಿಣಿ ಚಿಣಿಪಿಣಿ ಅಂತಿತ್ತು.
ನಿಮ್ದು ಇದ್ಕಿದ್ ಬೇಳೆ ಅವರೆಕಾಯಿ ಹಾಕಿರೋದು ನೋಡಿ.
ಇಕ್ಕಿದ್ ಬೇಳೆ ಹಾಕಿದಕ್ಕೆ.
ಮುಂದೆಗಡೆ ಎಲ್ಲಿದತ್ತು ಗ್ಲಾಸು?
ಚಿಣಿಪಿಣಿ ಚಿಣಿಪಿಣಿ ಅಂತ.
ನಿನಗ್ ಬಂದಾಗ ಹಂಗನ್ಲಿ ಅಂತ, ಬಿಳಿ ಬಿಳಿ ಇರ್ಲಿ ಅಂತ.
ಅಮ್ಮ ಹೇಳ್ತಾರೆ ತುಳಿದ್ರೆ ಚೆನ್ನಾಗಿ ಸಾಂಬಾರ್ ಆಗುತ್ತೆ ಅನ್ಬಿಟ್ಟು ಹಾಕೋದು.
ಏನು ಮಾಡಿ ಅವಳು ಅಲ್ಲಿ ತುಳಿದ್ರೆ ಸಾಂಬಾರ್ ಟೇಸ್ಟು, ಸಾಂಬಾರ್ ಟೇಸ್ಟ್ ಜಾಸ್ತಿ ಬರುತ್ತೆ ಅನ್ನೋದಕ್ಕೆ ಹಂಗೆ ಹಾಕ್ತಾರೆ ರೋಡಲ್ಲಿ ಇದ್ಕಿದ್ ಬೇಳೆ. ಟಿವಿ ಸೌಂಡ್ ಕಡಿಮೆ ಕೊಡಿ.
ಸಿಪ್ಪೆನ ಕಣವ.
ಕಾಯಿನ ಅವರೆಕಾಯಿನ ಇತ್ತಕ್ಬಿಟ್ಟು
ನಾವ್ ಅಕ್ಕ ಇಕ್ಕಿದ ಬೆಳೆನೆ ತುಳಿದ್ರೆ ಚೆನ್ನಾಗ್ ರಸ ಬರುತ್ತೆ.
ನಾನೇನ್ ಹೇಳಿಲ್ಲ.
ಇವಾಗ ಇಲ್ಲಿ ಅಂಡು ಬಿಡ್ತೀನಿ, ನೀನು ಚೆನ್ನಾಗಿ ತುಳಿದು ಬಿಡು.
ನಿಮ್ಮ ಸಾಂಬಾರ್ ಮಾಡ್ಕೊಂಡು ಊಟ ಮಾಡ್ತಾರೆ.
ಮಾಡಿ ಕೊಟ್ಟು ಬಿಟ್ರೆ ಉಣ್ತಾ ಇದ್ರೆ ಕೂಗು ಇದು ಉದ್ದ ಬಂದ್ಬಿಡ್ಲಿ.
ನಮ್ಮ ಯಾವಾಗ ನಂಗೆ ಹೇಳಿದ ಅಕ್ಕ.
ಅದು ಅವಾಗಿಂದನೂ ಅಷ್ಟೇ, ಎಲ್ಲರೂ ಆ ಸಿಪ್ಪೆನ ರೋಡಿಗೆ ಹಾಕಿದ್ರೆ ರೋಡ್ ಮೇಲೆ ಈಗ ಓಡಾಡಿದ್ರೆ ಮನೇಲಿ ಸಾರು ಗಮ್ಮನ್ನುತ್ತೆ ಅನ್ನೋ ಒಂದು ಮೂಢನಂಬಿಕೆ. ನಾನಂತೂ ಯಾವತ್ತೂ ರೋಡ್ಗೆ ಹಾಕಿಲ್ಲಪ್ಪ. ನಾನು
ಹಾಕಿದ್ರು ವಾಚ್ಮನ್ ಕ್ವೀನ್ ಕ್ವೀನ್ ಕ್ವೀನ್.
ಅಲ್ಲ, ನಾನು ಯಾವತ್ತೂ ಹಾಕಿಲ್ಲ.
ನಿಮ್ಮ ಮನೆ ತಾವ್ ಹಾಕಕ್ಕಾಗಲ್ಲ ಸುಮ್ಮನೆ.
ನಾನು ಹಾಕಿದ್ರೆ ಗಿಡಕ್ಕೆ ಹಾಕ್ತೀನಿ, ಗಿಡಕ್ಕೆ ಗೊಬ್ಬರ ಆಗುತ್ತೆ ಅಂತ, ಇಲ್ಲಾಂದರೆ ಕಸಕ್ಕೆ ಹಾಕ್ತೀನಿ.
ಬೇಡ ಬಿಡು.
ಬೇಡ, ಕೆಳಗಾಕಿ ನಾಳೆ ತೊಳ್ದಾಕಿ.
ನಮ್ಮ ಅಮ್ಮ
ಓ ಅಷ್ಟೇ.
ಮಾಡೋಕ್ಕೆ ಬೇಡ, ನಮ್ಮನೆ ಸಾಂಬಾರು ಇರಂಗೆ ಟೇಸ್ಟ್ ಇರಲಿ ಸಾಕು, ಎಲ್ಲ ತುಳಿದು ಜಾಸ್ತಿ ಟೇಸ್ಟ್ ಬರ್ಸೋದು ಬೇಡ.
ಏನವ ಹೆಂಗವ ಇದ್ದಿ?
7:15 I am fine.
ಸಾಕೆ 7 ಕಾಲಕ್ಕೆ ಬಂದದ್ದು 6 ಗಂಟೆ.
ನಾನು ಡಾನ್ಸ್ ಕ್ಲಾಸ್ ಹೋಗಿ ಬಂದು
ನಾನು ಈಗ ಸೊಪ್ಪು ಸೋಸೆನ ಅಂದ್ಬಿಟ್ಟು ಕಾಳಿ ತೆಗದ್ನ ಇದು ಬಿಟ್ಟು ಮಡಗ್ಬಿಟ್ಟು ಸೊಪ್ಪೆಲ್ಲ ಸೋಸಿ ಮಡ್ಗಾನ
Box ಅನ್ನ.
ಸಾಕ ಸೊಪ್ಪು.
ಬರ್ಲಿ.
ಇವತ್ತಂತೂ ಇಡೀ ಮನೆ ಕ್ಲೀನಿಂಗ್ ಕೆಲಸ ಮಾಡುವಷ್ಟರಲ್ಲಿ ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿತ್ತು, ಟಯರ್ಡ್ ಫೀಲ್ ಆಗಿತ್ತು. ಹಾಗಾಗಿ ಮಧ್ಯಾಹ್ನ ಅಡುಗೆನೂ ಮಾಡೋಕ್ಕೆ ಹೋಗಿರಲಿಲ್ಲ. ಅಮ್ಮನೂ ಫೋನ್ ಮಾಡಿದರು, ಏನು ಮಾಡ್ತಾಯಿದ್ಯಾ ಅಂತ. ಅಮ್ಮ ಹಿಂಗೆ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಅಂದಿದ್ದೆ. ಹಾಗಾಗಿ ಸೊಪ್ಪೆಲ್ಲ ತರಿಸಿದ್ರಂತೆ ಅಪ್ಪನ ಹತ್ರ ಅಮ್ಮ. ಅದಕ್ಕೆ ಹೇಳ್ತಾಯಿದ್ರು, ಸೊಪ್ಪೆಲ್ಲ ತರಿಸಿಟ್ಟಿದ್ದೀನಿ, ಇನ್ನು ನೀನು ಒಬ್ಬಳೇ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಕ್ಕಿನ್ನ ಸುಸ್ತಾಗುತ್ತೆ, ಸಂಜೆ ಬಂದುಬಿಡು ಇಲ್ಲೇ, ಇಬ್ಬರು ಸೇರಿಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ, ಆರಾಮಾಗಿ ನೀನು ಆರಾಮ್ಸಾಗಿ ತೊಗೊಂಡೋಗಿ ಯಾವಾಗ ಬೇಕಾವಾಗ ಅಡುಗೆ ಮಾಡ್ಕೋಬೋದು ಅಂತ. ಹಾಗಾಗಿ ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕೋಗಿಲ್ಲ, ಹೆಂಗೋ ಅಮ್ಮ ಮನೆಗೆ ಹೋಗ್ತೀನಲ್ಲ, ಸಂಜೆ ಅಲ್ಲೇ ಊಟ ಆಗುತ್ತೆ ಅಂತ. ಇನ್ನೊಂದು ಏನಂದರೆ, ನಾನು ಅಮ್ಮ ಮನೆಗೆ ಬಂದೆ ಅಂತ ಕಂಪಲ್ಸರಿ ಅಪ್ಪ ನಮಗೆ ಅಂತ ಏನಾದರೂ ಒಂದು ತಂದೆ ತರ್ತಾರೆ. ಅದೇ ಥರನೇ ಈಗಲೂ ಕೂಡ ನಾನು ಬಂದಿದ್ದ ತಕ್ಷಣ ಅಪ್ಪ ನಮಗೆ, ಮಕ್ಕಳಿಗೆ, ಅಮ್ಮಂಗೆ ಎಲ್ಲರಿಗೂ ಚಿಕನ್ ಗ್ರಿಲ್, ಫುಲ್ಲು ಕೋಳಿ ತಂದೂರಿ ಚಿಕನ್ ಏನೋ ಅನಿಸುತ್ತೆ ನನಗೆ, ಅದು ಗೊತ್ತಾಗ್ತಿಲ್ಲ. ಒಂದು ಫುಲ್ಲು ಒಂದು ಉಂಡೆ ಕೋಳಿ ಅಂತೀವಲ್ಲ ಹಾಗೆ ಒಂದು ಕಟ್ ಮಾಡಿಸ್ಕೊಂಡು ತಂದಿದ್ರು, ಒಂದು ವಿತೌಟ್ ಕಟ್ಟಿಂಗು ಜಸ್ಟ್ ಹಾಗೆ ಫ್ರೈ ಮಾಡಿಕೊಂಡು ಉಂಡೆ ಉಂಡೆನೇ ತೊಗೊಂಬಂದಿದ್ರು. ಅದಕ್ಕೆ ಅಪ್ಪ ಹೇಳ್ತಾಯಿದ್ರು, ನೋಡಮ್ಮ ಇದು ಚೆನ್ನಾಗಿ ಎಲ್ಲ ಫ್ರೈ ಆಗಿದೆಯಾ, ಟೇಸ್ಟ್ ಇದೆಯಾ ನೋಡು, ಹೊಸ ಹೋಟೆಲ್ ತಂದಿರೋದು ಅಂತ.
ಟೈಮ್ ಬಂದು 9:45 ಆಯ್ತಾ ಬಂತು. ನನ್ನ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಇವಾಗ ಊಟ ಮಾಡೋದಕ್ಕೆ. ಏಕೆ ಅಂದರೆ
ನಾನು ಅದು ಹೆಂಗಿರೋದು ಫುಲ್ ಬಾಡಿ ಅಂತ ನೋಡಬೇಕು. ಇದೇ ಫಸ್ಟ್ ಟೈಮ್ ಅಲ್ಲ ನಾನು ನೋಡ್ತಾ ಇರೋದು.
ಏನು ಫುಲ್ ಬಾಡಿನ ಇಷ್ಟು ದಿನ ಫುಲ್ ಬಾಡಿ ನೋಡೇ ಇಲ್ಲ.
ಅಮ್ಮ ಹಂಗೆ ಇರ್ತದಪ್ಪ
ಯಾವ್ದ್ರ ಬಾಡಿನಪ್ಪ?
ಮೆನ್ಷನ್ ಯಾವ ಬಾಡಿ ಅಂತ.
ಆ ಟೇಬಲ್ ಮಡಗವ, ಆ ಇವೆಲ್ಲ ನೀಟಾಗಿ ಎತ್ ಮಡಗವ.
ಗುಂಡ್ ಚಿಕನ್.
ಗುಂಚಿಕ್ಕ ಪಾಪ ಫೋನ್ ನಂದೆಲ್ಲ ಇದ್ರೊಳಗಡೆ ಗಾಡಿ ಒಳಗಡೆ ನಂದು ಬರುತ್ತೆ.
ಅದು ನೋಡಿ,
ಪರ್ಸ್ಗೆ ಹಾಕ್ಬಿಡಮ್ಮ ನನ್ನ ಫೋನ್ನ, ಬೆಳಿಗ್ಗೆ ಇರ್ತಾರೆ.
ಆ ಗುಂಡ್ ಚಿಕನ್ ಹೆಂಗಿರುತ್ತೆ ಅಂತ ನೋಡ್ಬೇಕು ಅಂತ ಆಸೆ. ಇದೇ ಫಸ್ಟ್ ಟೈಮ್ ಅಲ್ಲ ನೋಡ್ತಿರೋದು.
ನಾನೆಲ್ಲ ನೋಡಿದ್ದೀನಪ್ಪ.
ನಂದು ಮೊದಲು ಆಸೆ ಇದು ತಾನೇ ಮಮ್ಮ?
ನಮ್ಮ ಅಪ್ಪ ಪಾಪ ಎರಡು ಥರ ಚಿಕನ್ ಮೀನ್ಸ್ ಒಂದು
ಒಂದು ಕಟ್ಟೆಡ್ ಅದು, ಇದು ನಾರ್ಮಲ್ ಹಂಗೆ ನಾನು ನೋಡ್ಬೇಕು ಅಂತ ಆಸೆ.
ಓಪನ್ ಮಾಡೋಣ ಇವಾಗ. ಹಾಗೆ ಅಮ್ಮ ಬೇಳೆ ಸಾಂಬಾರು ಕೂಡ ಮಾಡಿದ್ದಾರೆ ಊಟಕ್ಕೆ.
ನಾನು ಮೂವೀಸಲ್ಲಿ ನೋಡಿದ್ದೆ, ರಿಯಲ್ ಅಲ್ಲಿ ನೋಡ್ತಿರೋದು ಇವಾಗ.
ಪಾಪ ಇವನ್ ಕ್ಯೂರಿಯಾಸಿಟಿನೇ ಜಾಸ್ತಿ ಇದೆ ಫ್ರೆಂಡ್ಸ್. ನಾವು ಫಸ್ಟ್ ಇವನ್ನೇ ನೋಡೋಣ. ಇವನ್ ಕ್ಯೂರಿಯಾಸಿಟಿ ನಮ್ಮ ಕೈಲಿ ನೋಡೋಕ್ಕಾಗ್ತಿಲ್ಲ.
ನೀವು ಎಲ್ಲ ಓಪನ್ ಮಾಡವ, ಇಲ್ಲವ ಓಪನ್ ಮಾಡು.
ಕಾಯ್ತಾನೆ ನನ್ನ ಕಟ್ಟಾಗಿಲ್ಲ ಇದು.
ಇಲ್ಲಿ ಇದು ಸಾಕು ಎಲ್ಲ. ಹ್ಮ್
ಇದೇ ನಮ್ಮ ಮನೇಲಿ ಕಾಯ್ತಾ ಇದ್ದಿದ್ದಂಥದ್ದು.
ಹಾ, ಹಿಂಗೆ ನಾನು ತಿನ್ಬೇಕು ಅಂತ ಆಸೆ ಇತ್ತು ಅಮ್ಮ. ಫಸ್ಟ್ ಟೈಮ್
ಎಷ್ಟು ಚಿಕ್ಕದಾಗಿದೆ ಕೋಳಿ ಇದು. ಇವಾಗ
ಈಗ ನೀನೊಂದು ಕಾಲು ಹಿಡ್ಕೊಂಡು ನಾನೊಂದು ಕಾಲು ಹಿಡ್ಕೊಂಡು ಹೇಳ್ಕೊ.
ನಿಮ್ಮೋ ನೋಡ್ಲಿ, ನಿಮ್ಮೋ ನೋಡಿಲ್ಲ ಇದು.
ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು
ನೋಡೋಣ,
ಎಲ್ಲ ಇದು
ಮಾವ್
ಹತ್ರ ಮಾಡಿದ್ದು
ಗುಂಡ್ ಚಿಕನ್. ನಾನು
ಕೊಡವ ಮಗ, ಹೆಂಗೆ ತಿನ್ನು ಮಗನೇ, ಕೈ
ಅಮ್ಮ, ಕಟ್ ಮಾಡ್ಕೊಡು ಮಾ.
ಕಟ್ ಮಾಡಿ ಮಾ.
ಬೇಡ, ತಿನ್ನು ಮಗನೇ.
ಸೈಡ್ ಬಿಡಿ, ಕೈ ತೊಳ್ಕೊಂಡು
ಹಿಂಗೆ ಅದು ಹೆಂಗೋ ಹಿಂಗೆ ಎಳ್ಕೊಂಡ್ರೆ ತಿನ್ನವ. ಅದು ಹೆಂಗೆ ಹಿಂಗೆ ನನ್ನ ಮಗ ನೋಡ್ಲಿ ಸಮೀರ, ಹಿಂಗೆ.
ಹೇಳ್ಕೊಳ್ಳ ಹಿಂಗೆ ಹೇಳ್ಕೊಳ್ಳ
ಹಾ, ಎಳ್ಕೊಳ ಮಗನೇ, ನೋಡು. ಹಿಂಗೆ ಹೆಂಗೆ.
ಹಿಂಗೆ.
ಹಾ ಹಾ.
ಅಮ್ಮಂಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ಕೂಡ ಈ ಥರ ಒಂದು ಉಂಡೆ ಕೋಳಿ ಕಟ್ಟಾಗಿರಬಾರ್ದು, ಜಸ್ಟು ಫ್ರೈ ಆಗಿರಬೇಕು. ಉಂಡೆ ಕೋಳಿ ತಂದು ಹಾಗೆ ಇವರೇ ಅದನ್ನು ಎಳೆದು ತಿನ್ನಬೇಕು ಅನ್ನೋದು ಆಸೆ ಇತ್ತು. ಅದರಲ್ಲಂತೂ ನಮ್ಮ ಚಿಂಟುಗೆ ಜಾಸ್ತಿ ಇದ್ದಿದ್ದು ಆಸೆ. ಬಟ್ ನಮ್ಮ ಮನೆಯವ್ರಿಗೆ ಈ ಥರದ್ದೆಲ್ಲ ಉಂಡುಂಡೆ ತರೋದಿಲ್ಲ, ಅವರು ನೀಟಾಗಿ ಕಟಿಂಗ್ ಮಾಡಿಸ್ಕೊಂಡು ಕಟ್ ಮಾಡಿಸಿ ಫ್ರೈ ಮಾಡಿಸಿ ತರೋ ಅಂಥದ್ದು. ನಮ್ಮ ಮನೇಲಿ ಇವೆಲ್ಲ ಇಷ್ಟಪಡೋದಿಲ್ಲ. ಅದಕ್ಕೆ ಏನು ಮಾಡ್ತಾರೆ ನನ್ನ ಮಕ್ಕಳು ನಮ್ಮ ಅಪ್ಪನ ಹತ್ರ ತಾತನ ಹತ್ರ ಕೇಳಿಕೊಂಡು ತರಿಸ್ಕೊತಾರೆ. ಅಮ್ಮನೂ ಇದಕ್ಕೆ ಸಪೋರ್ಟ್ ಮಾಡೋದ್ರಿಂದ ಮಕ್ಕಳಿಗೆ ಏನೋ ಒಂದು ಖುಷಿ ಅಜ್ಜಿ ತಾತ ಮನೆ ಅಂತ ಅಂದರೆ. ಹಾಗಾಗಿ ಅಪ್ಪ ಇವತ್ತು ನಮಗೋಸ್ಕರ ಸ್ಪೆಷಲ್ಲಾಗಿ ತೊಗೊಂಬಂದಿದ್ದಂಥದ್ದು. ಬಟ್ ನಾನು ಅಷ್ಟೇ ಉಂಡೆ ಪೂರ್ತಿಯಾಗಿ ಆ ಕೋಳಿನ ನೋಡಿರಲಿಲ್ಲ, ಮಾಮೂಲಿ ಕಟಿಂಗ್ ಪೀಸಲ್ಲಿ ಮಾತ್ರ ಫ್ರೈ ಆಗಿದ್ದನ್ನ ನೋಡ್ತಾ ಇದ್ದೆ. ಫಸ್ಟ್ ಟೈಮ್ ಅನ್ಕೊತೀನಿ ನಾನು ಕೂಡ ನೋಡಿದ್ದು.
ಆನಂತರ ಎಲ್ಲರೂ ಕೂಡ ಊಟ ಮಾಡಿದ್ವಿ. ನಾವಂತೂ ಏನೇ ತಿನ್ನಬೇಕಾದ್ರೂ ಒಬ್ಬರಿಂದ ಒಬ್ಬರಿಗೆ ಶೇರ್ ಮಾಡಿ ನಾವು ತಿನ್ಸಿನೇ ಆನಂತರ ತಿನ್ನುವಂಥದ್ದು. ಹಾಗಾಗಿ ಹಂಗೆ ತಿಂದರೆ ನಮಗೆ ಖುಷಿ ಅನ್ನೋ ಥರ ಇರುತ್ತೆ. ಇವಾಗ ಊಟ ಎಲ್ಲ ಆದಮೇಲೆ ನೆಕ್ಸ್ಟು ಅಮ್ಮ ನನಗೆ ಪಾರ್ಸಲ್ ಎಲ್ಲನೂ ಕೂಡ ಕೊಡ್ತಾಯಿದ್ದಾರೆ. ಜೊತೆಗೆ ಮನೆಯವ್ರಿಗೂ ಕೂಡ ಊಟ ತೊಗೊಂಡು, ಹಾಗೆ ಅಪ್ಪ ತಂದಿದ್ದು ಕೋಳಿ ಎಲ್ಲನೂ ತೊಗೊಂಡು, ಬನ್ನು ಮತ್ತು ಬಿಸ್ಕೆಟು ಇದೆಲ್ಲ ನಾನು ಬರೋದಕ್ಕೂ ಮುಂಚೆನೇ ನಾನು ಬರ್ತೀನಿ ಅಂತ ಹೇಳ್ತೀನಿ ಅಂದ್ರೇ ಫುಲ್ ಏನೇನು ಕೊಟ್ಟು ಕಳಿಸ್ಬೇಕು ನನಗೆ ಅಂತ ಹೇಳಿ ಫುಲ್ ತಯಾರಿಯಾಗೋಗಿರುತ್ತೆ. ಫುಲ್ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟಿರ್ತಾರೆ ಅಮ್ಮ. ನಾನು ಒಂದು ತೊಗೊಂಡೋದ್ರೆ ಒಂದು ಮರ್ತೋಗ್ತೀನಿ ಅಂತ ಎಲ್ಲ ಫುಲ್ ಪ್ಯಾಕಿಂಗ್ ಮಾಡಿ ಇಡ್ತಾರೆ, ನಾನು ತೊಗೊಂಬರೋ ಅಂಥದ್ದಿರುತ್ತೆ.
ಅಯ್ಯೋ, ನನ್ನ ಅಂದರೆ
ಕೊಡಿ, ಹಿಡ್ಕೋತೀನಿ ಬ್ಯಾಗ ತಾಯಿ, ಬ್ಯಾಗ್ ಇಸ್ಕೊಳವಲೆ.
ಇಲ್ಲ, ನಾನು ಇಟ್ಕೊಂತ ಇದೀನಿ ಬಾ ಅಮ್ಮ.
ಕೊಡವ ಬ್ಯಾಗ್ನ.
ಎನಿ ಟೈಮ್ ತುಂಬಿಸಿ ತುಂಬಿಸಿ ಕಳಿಸ್ತಾರೆ.
ತಾಯಿ, ಬ್ಯಾಗ್ ಕೊಡು ತಾಯಿ,
ಮಗಳಿಗೆ ಕೆಲಸ ಜಾಸ್ತಿ ಆಗಿದೆ, ಕೆಲಸ ಎಲ್ಲ ಪಾಪ ಒಬ್ಳೆ ಮಾಡಬೇಕು ಅಂತ ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ದಾರೆ ನಮ್ಮನ್ನ.
ಬ್ಯಾಗ್ ಕೊಡವ.
ಒಟ್ನಲ್ಲಿ ಒಮ್ಮ ಮೂರನೇ ಸರಿ ನಮ್ಮ ಬಂದಿದ್ದು ನಾನಿದು. ವರ್ಷದ ಕೊನೇಲಿ ಒಂದ್ಸರಿ ಬಂದೆ.
ಇವತ್ತು ನಾ 3 ಕಣವ ತಾರೀಕು.
ಅದೇ 3ನೇ ತಾರೀಕು 3 ಸರಿ ಬಂದಿದ್ದೀನಿ. ವರ್ಷದ ಕೊನೇಲಿ ಒಂದ್ಸರಿ ಬಂದೆ, ಆಮೇಲೆ ಹೊಸ ವರ್ಷಕ್ಕೆ ಒಂದಿನ ಬಂದೆ, ನೆನ್ನೆ ಒಂದಿನ ಬಂದಿಲ್ಲ, ಇವತ್ತು ಬಂದೆ. ವರ್ಷ
ಭಾನುವಾರ ಬಂದಿದೆ, ಶನಿವಾರ ಬಂದೆ,
ಹಾಂ
ತಿರ್ಗಾ ಮೊನ್ನೆ ಸೋಮವಾರ ಏನೋ ಬಂದಿದೆ,
ಹಾಂ ವರ್ಷ
ನಿನ್ನೆ ಒಂದಿನ ಇಲ್ಲ, ಇವತ್ತು ಬಂದಿದ್ದಿ.
ವರ್ಷ ಪೂರ್ತಿ ಹಿಂಗೆ ನಮ್ಮಮ್ಮ ಮನೆಗೆ ಬರ್ತಾರನ ಹೋಗ್ತಾರನ.
ಶನಿವಾರ, ಸೋಮವಾರ, ಬುಧವಾರ ಕರೆಕ್ಟಾಗಿ ಬಂದಿದ್ದಿ.
ಭಾನುವಾರ ಮಂಗಳವಾರ 2 ದಿನ ಇಲ್ಲ.
2 ದಿನ ಇಲ್ಲ, ಒಂದಿನ ಬಿಟ್ಟು ಒಂದಿನ.
ಒಂದಿನ ಬಿಟ್ಟು ಒಂದಿನ.
ಇಲ್ಲಿ ಇಲ್ಲೊಬ್ಬ
ಹಾ.
ಅಯ್ಯೋ ನನ್ನ ಎಲ್ಲ
ಅಯ್ಯೋ, ಇದೊಂದು ಕೋತಿ ಇಲ್ಲದಲ್ಲವ ಹಿಂದೆ.
ಬಿದ್ದೋಗ್ತೀನಿ ನಾನು, ಅವನ್ನ ಬಿಟ್ಬಿಟ್ಟಿದೀವಿ ನಾವು ಪಾಪ.
ಹಾಂ, ಟೈಮ್ ಆಯ್ತು ತಾಯಿ, ಟೈಮ್ ಆಯ್ತು.
ಹಂಗಾಗಿ ಪಾಪ ಮನೆಯವ್ರು ಕಾಯ್ತಾ ಇರ್ತಾರೆ ಊಟಕ್ಕೆ.
ಹುಷಾರು ಜಪಾನ ಊಟಕ್ಕೆ ಕಾಯ್ತಾ ಇರ್ತಾರೆ.
ಎಲ್ಲ ತೊಗೊಂಡು ಇಲ್ಲೇ ಹೋಗ್ತದೆ. ನಮ್ಮ ಬೇಳೆ ಸಾರು ಮಾಡಿದ್ರಲ್ಲ, ಹೆಂಗೂ ನಾನು ಅಡುಗೆ ಮಾಡಿರಲಿಲ್ಲ, ಎಲ್ಲಾನು ಅಮ್ಮನೇ ಮಾಡಿದ್ರು. ಇವತ್ತೆಲ್ಲ ಕ್ಲೀನಿಂಗ್ ಕೆಲಸ ಅಂತ ಹೇಳಿ ನಂದು ಕೆಲಸದಲ್ಲೇ ಟೈಮ್ ಆಗೋಯ್ತು ಬಸ್ ಪೂರ್ತಿ ಇವತ್ತು. ಅದ್ರ ಜೊತೆಗೆ ಫೋನ್, ಹಾಗಾಗಿ ಇವತ್ತೆಲ್ಲ ಅಮ್ಮ ಮನೇಲೇ ಆಯಿತು. ಓಕೆ, ನೋಡೋಣ ನೆಕ್ಸ್ಟ್ ಯಾವಾಗ ಬರ್ತೀನಿ ಏನು ಎತ್ತ ಅಂತ. ಈಗ ಬಂದಿದ್ದೆಲ್ಲ
ನೆಕ್ಸ್ಟು ನಾಳೆ ಅಥವಾ ನಾಳೆ ಫ್ರೈಡೇ ಬರ್ತದೆ.
ಟೈಮ್ ಆಗೋಯ್ತು, ಟೈಮ್ ಆಗೋಯ್ತು.
ಮನೆಗೆ.
ಯಜಮಾನ್ರಿಗೆ ಊಟಕ್ಕೆ ಟೈಮ್ ಆಗೋಯ್ತು, 10:30 ಆಯ್ತಾ ಬರ್ತಾ ಬಾಯ್
ಹೈ, ಬಾಯ್, ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ.
Bye bye.
ಬಾಯ್.
ಬಾಯ್.
ನೋಡಿ, ಇಲ್ಲೊಂದು ಕೋತಿ ಬರಿ.
Like and share and comment and subscribe.
Bye.